ಸರ್ಕಾರಿ ಪದವಿ ಪೂರ್ವ ಕಾಲೇಜು ಗಂಗಾವತಿ ಎನ್ಎಸ್ಎಸ್ ವಾರ್ಷಿಕ ವಿಶೇಷ ಶಿಬಿರ ಎರಡು ಸಾವಿರದ ಇಪ್ಪತ್ತೈದು ಸಮಾರೋಪ ಸಮಾರಂಭ. ಸ್ವಾಭಿಮಾನ ಸ್ವಾವಲಂಬನೆಯ ಸ್ಫೂರ್ತಿಯಾಗಿ ಬದುಕಿನ ವಿಚಾರಗಳನ್ನ ಎನ್ಎಸ್ಎಸ್ ಕಲಿಸುತ್ತದೆ: ಶಿವಾನಂದ ಮೇಟಿ. ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆರಂಭವಾಗಿದ್ದ ಗಂಗಾವತಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ಏಳು ದಿನಗಳ ವಾರ್ಷಿಕ ವಿಶೇಷ ಶಿಬಿರದ ಸಮಾರೋಪ ಸಮಾರಂಭವು ಇಂದು ನಡೆಯಿತು. ಸಮಾರೋಪ ಭಾಷಣ ಮಾಡಿದ ನಗರದ ಎಸ್ಆರ್ಕೆ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಶಿವಾನಂದ ಮೇಟಿಯವರು ಮಾತನಾಡುತ್ತಾ, ಎನ್ಎಸ್ಎಸ್ ಬದುಕಿನಲ್ಲಿ ವೈಯಕ್ತಿಕ ಮೌಲ್ಯಗಳ ಜೊತೆಗೆ ಸಾಮಾಜಿಕ ಮೌಲ್ಯಗಳನ್ನು ಕೂಡ ಕಲಿಸುತ್ತದೆ. ಸೇವಾ ಮನೋಭಾವನೆ ಜೊತೆಗೆ ಸ್ವಾವಲಂಬಿ ಸ್ವಾಭಿಮಾನದ ಬದುಕನ್ನು ಕೂಡ ಕಲಿಸುತ್ತದೆ. ವ್ಯಕ್ತಿತ್ವ ನಿರ್ಮಾಣದಲ್ಲಿ ಎನ್ಎಸ್ಎಸ್ನ ಪಾತ್ರ ಬಹುದೊಡ್ಡದು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ರುದ್ರೇಶ್ ಮಡಿವಾಳರ್ ಮಾತನಾಡುತ್ತಾ, ಶಿಬಿರಾರ್ಥಿಗಳಾಗಿ ನೀವು ಬರುತ್ತೀರಿ, ಹೋಗುವಾಗ ಭಾಷಣಕಾರರಾಗಿ, ನಿರೂಪಕರಾಗಿ, ವೇದಿಕೆಯನ್ನ ನಿರ್ವಹಣೆ ಮಾಡುವುದಾಗಿ ಉತ್ತಮ ಕಲಿಕೆಗಳಿಂದ ಹೊರಹೋಗಿ ಸಮಾಜ ನಿರ್ಮಾಣದಲ್ಲಿ ನೀವು ಸೇವಾ ಮನೋಭಾವನೆಯಿಂದ ಬದುಕುತ್ತೀರಿ. ಈ ಎನ್ಎಸ್ಎಸ್ ನಮಗೆ ಹಲವು ವಿಚಾರಗಳನ್ನು ಕಲಿಸುತ್ತದೆ ಎಂದು ಹೇಳಿದರು. ಅಧ್ಯಕ್ಷತೆಯನ್ನು ವಹಿಸಿದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಬಸಪ್ಪ ನಾಗೋಲಿಯವರು ಮಾತನಾಡುತ್ತಾ, ಶಿಬಿರವು ಸೌಹಾರ್ದವನ್ನ ಕಟ್ಟುತ್ತದೆ, ಬದುಕಿನಲ್ಲಿ ಜೀವನ ಮೌಲ್ಯಗಳನ್ನ ಬೆಳೆಸುತ್ತದೆ. ಇಂಥ ಶಿಬಿರದಲ್ಲಿ ಪಾಲ್ಗೊಂಡು ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಪ್ರಸಿದ್ಧರಾದ ಹಲವು ಪ್ರತಿಭೆಗಳನ್ನ ನಾವು ನೋಡುತ್ತೇವೆ. ಅಂತಹ ಪ್ರತಿಭೆಗಳು ನೀವಾಗಬೇಕು ಎಂದು ಹೇಳಿದರು. ಶಿಬಿರದಲ್ಲಿ ಏಳು ದಿನಗಳ ಕಾಲ ಇದ್ದ ಶಿಬಿರಾರ್ಥಿಗಳ ಪರವಾಗಿ ರಕ್ಷಿತಾ, ಸೌಭಾಗ್ಯ, ಮಲ್ಲಿಕಾ, ದುರ್ಗೇಶ್ ಮತ್ತು ಕಾರ್ತಿಕ್ ತಮ್ಮ ಅನುಭವವನ್ನ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಹರಳಹಳ್ಳಿ ಊರಿನ ಗಣ್ಯರಾದ ಶಿವನಗೌಡ, ದಾನನಗೌಡ, ವೀರಭದ್ರಗೌಡ, ಬಸವೇಶ್ವರ ಯತ್ನಟ್ಟಿ, ಶಿಕ್ಷಣ ಪ್ರೇಮಿ ಆಟೋ ಚಂದ್ರುರವರು ಮತ್ತು ಕಾಲೇಜಿನ ನೌಕರರಾದ ಈರಮ್ಮ, ಇತಿಹಾಸ ಉಪನ್ಯಾಸಕರಾದ ಈಶ್ವರಪ್ಪರವರು, ಉಪನ್ಯಾಸಕರಾದ ಶ್ರೀಕಾಂತ್ ನಿರುಪಾದಿ, ಮಹೇಶ್ ಹಿರೇಮಠ್, ಗ್ರಂಥಪಾಲಕರಾದ ರಮೇಶ್ ಗಬ್ಬೂರ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಗಳಾದ ರುದ್ರೇಶ್ ತಬಾಲಿಯವರು ಏಳು ದಿನಗಳ ಶಿಬಿರದ ವರದಿಯನ್ನ ಓದಿದರು. ಉತ್ತಮ ಶಿಬಿರಾರ್ಥಿ, ಉತ್ತಮ ತಂಡ, ಉತ್ತಮ ನಿರೂಪಕರು, ಉತ್ತಮ ಸಾಂಸ್ಕೃತಿಕ ಪಟು ಹೀಗೆ ಹಲವು ಬಹುಮಾನಗಳನ್ನು ಪಡೆದ ವಿದ್ಯಾರ್ಥಿಗಳನ್ನ ಗೌರವಿಸಲಾಯಿತು. ಶಿಬಿರದ ಏಳು ದಿನಗಳ ಯಶಸ್ವಿಗೆ ಕಾರಣರಾದ ಎಲ್ಲಾ ಗಣ್ಯರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನ ಶಿವರಾತ್ರಿ ಕುಮಾರಿ ಬಾಳಮ್ಮ ಇವರು ನಡೆಸಿಕೊಟ್ಟರು. ಬಸಪ್ಪ ನಾಗೋಲಿ, ಪ್ರಾಚಾರ್ಯರು, ಜೂನಿಯರ್ ಕಾಲೇಜ್, ಗಂಗಾವತಿ.